ಕನಕಪುರ ತಾಲೂಕಲ್ಲಿ ಇವತ್ತು ಸೇರಿರ್ತಕ್ಕಂಥ ಕನಕಪುರ ತಾಲೂಕಿನ ಎಲ್ಲ ನನ್ನ ಮಹಾಜನತೆಗೆ ನಿಮಗೆ ಸಾಷ್ಟಾಂಗವಾದಂತ ನಿಮ್ಮ ಪಾದಗಳಿಗೆ ನಮಸ್ಕರಿಸುತ್ತಾ, ಬಹುಶಃ ಬೆಳಗ್ಗಿನಿಂದ ಕಳೆದ 2 ದಿನದಿಂದ ನಿರಂತರವಾಗಿ ನಮ್ಮ ಜನತಾದಳ ಪಕ್ಷದ ಪ್ರಮುಖ ಮುಖಂಡರುಗಳು, ಭಾರತೀಯ ಜನತಾ ಪಾರ್ಟಿಯ ಪ್ರಮುಖ ಮುಖಂಡರುಗಳು, ಎರಡೂ ಪಕ್ಷದ ಕಾರ್ಯಕರ್ತ ಬಂಧುಗಳು, ಯಾವುದೇ ಭಯದ ವಾತಾವರಣ ಇದ್ರು, ಯಾವುದೇ ಬೆದರಿಕೆ ಇದ್ರು, ಯಾವುದಕ್ಕೂ ಇವತ್ತು ಅಂಜಿಸ್ತೀರ ಇವತ್ತು ಇಲ್ಲಿ ಬಂದು ನಿಂತಿರ್ತಕ್ಕಂಥ ಒಂದು ಜನಸ್ತೋಮವನ್ನ ನೋಡಿದ್ರೆ ಇವತ್ತು ದೇವೇಗೌಡರು ಕುಮಾರಣ್ಣವರು ಸಂಪಾದನೆ ಮಾಡಿರ್ತಕ್ಕಂಥ ಆಸ್ತಿ ಇವತ್ತು ನಮ್ಮ ಕಣ್ಣು ಮುಂದೆ ಕಾಣ್ತಾ ಇದೆ. ಈ ವೇದಿಕೆ ಮೇಲೆ ಉಪಸ್ಥಿತಕ್ಕಂಥ ದಕ್ಷಿಣ ಭಾರತದಿಂದ ಏಕೈಕ ಪ್ರಧಾನಮಂತ್ರಿಗಳಾಗಿ 1996ರಲ್ಲಿ ಕನ್ನಡ ನಾಡಿನ ಜನತೆಯ ಒಂದು ಆಶೀರ್ವಾದದಿಂದ ಅತಿ ಹೆಚ್ಚು ಲೋಕಸಭಾ ಸಂಸದರನ್ನ ಆಯ್ಕೆ ಮಾಡುವ ಮುಖೇನ ದೇವೇಗೌಡರು ಸಾಹೇಬರನ್ನ ಈ ದೇಶದ, ಈ ರಾಜ್ಯದ ಕನ್ನಡಿಗರ ಒಂದು ಆಶೀರ್ವಾದದಿಂದ ಅವ್ರನ್ನ ಈ ದೇಶದ ಪ್ರಧಾನಮಂತ್ರಿಗಳಾಗಿ ಮಾಡಿರ್ತಕ್ಕಂಥ ಎಲ್ಲ ಕನ್ನಡಿಗರಿಗೂ ನಿಮ್ಮ ಪಾದಗಳಿಗೆ ನಮಸ್ಕರಿಸ್ತೇನೆ. ಇವತ್ತು ದೇವೇಗೌಡರು ಸಾಹೇಬರು ಮಾತನಾಡಿದಂತ ಒಂದು ಕ್ಷಣ ಕೇಳಿ ಪ್ರತಿಯೊಬ್ಬರಿಗೂ ಕೂಡ ರೋಮಾಂಚನ ಉಂಟಾಗಿರ್ತಕ್ಕಂಥದ್ದು. ಬಹುಶಃ ಮೈಸೂರಿನಲ್ಲಿ ಈ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಶ್ರೀ ನರೇಂದ್ರ ಮೋದಿಜಿಯವರು ಬಂದಂತ ಒಂದು ಸಂದರ್ಭದಲ್ಲಿ ವೇದಿಕೆ ಮೇಲೆ ಸನ್ಮಾನ್ಯ ದೇವೇಗೌಡರು ಸಾಹೇಬರು 12 ನಿಮಿಷಗಳ ಕಾಲ ಪ್ರಧಾನಮಂತ್ರಿಗಳನ್ನ ಪಕ್ಕದಲ್ಲಿ ಕೂರಿಸಿ ಅವರು ಮಾತನಾಡಿದಂತ ಒಂದು ಕ್ಷಣವನ್ನ ನಾನು ಕೆಆರ್ಪೇಟೆ ತಾಲೂಕಿನಲ್ಲಿ ಪ್ರತಿ ಹೋಬಳಿ ಪ್ರತಿ ಹಳ್ಳಿಗಳಿಗೆ ಕಾರ್ಯಕ್ರಮವನ್ನ ಇಟ್ಟಿದ್ದೆ. ಗಾಡಿನಲ್ಲಿ ಬಿಡುವಿನ ಒಂದು ಸಂದರ್ಭದಲ್ಲಿ ಗಾಡಿನಲ್ಲಿ ನಾನು ಮೊಬೈಲ್ ಫೋನ್ನಲ್ಲಿ ನೋಡಿದಾಗ ನನಗೆ ಒಂದೇ ಜ್ಞಾಪಕ ಬಂದಿದ್ದು, 96ರಲ್ಲಿ ದೇವೇಗೌಡರು ಸಾಹೇಬರು ಈ ದೇಶದ ಪ್ರಧಾನಮಂತ್ರಿಗಳಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡಿದಂತ ಒಂದು ಧ್ವನಿ ಮತ್ತೆ ಶ್ರೀ ನರೇಂದ್ರ ಮೋದಿಜಿಯವರ ಪಕ್ಕದಲ್ಲಿ ಕುಳಿತು ಈ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳನ್ನ ಮತ್ತೊಮ್ಮೆ ಈ ದೇಶದಲ್ಲಿ ಮೂರನೇ ಬಾರಿ ಪ್ರಧಾನಮಂತ್ರಿಗಳಾಗಿ ಮಾಡಲಿಕ್ಕೆ ದೇವೇಗೌಡರ ಸಾಹೇಬರ ಸಂಪೂರ್ಣ ಸಹಮತ ಇದೆ, ಬೆಂಬಲ ಇದೆ ಅಂತಕ್ಕಂಥದ್ದನ್ನ ಹೇಳಿದಂತ ಒಂದು ಕ್ಷಣ, ಅವರು ಮಾತನಾಡಿದಂತ ಮಾತುಗಳು. ನಾನು ಒಂದು ಮಾತನ್ನ ಹೇಳ್ತೇನೆ, ಇವತ್ತು ದೇವೇಗೌಡರು ಸಾಹೇಬರಿಗೆ 92 ವಯಸ್ಸಾಗಿರ್ಬೋದು. ಆ ವಯಸ್ಸಾಗಿರ್ತಕ್ಕಂಥದ್ದು ಕೇವಲ ದೇಹಕ್ಕೆ ಮಾತ್ರ. ಆದ್ರೆ ಅವರಲ್ಲಿ ಇರ್ತಕ್ಕಂಥ ಇವತ್ತಿಗೂ ಹೋರಾಟದ ಛಲ ಅವರ ಮನಸ್ಸಿಗೆ ವಯಸ್ಸಾಗಿಲ್ಲ. 25 ವರ್ಷ ಯುವಕ ಕೂಡ ಇವತ್ತು ದೇವೇಗೌಡರ ಮುಂದೆ ನಾಚಿಕೊಳ್ಬೇಕಾಗ್ತದೆ. ಆ ಮಟ್ಟದ ಒಂದು ಹೋರಾಟದ ಸ್ಫೂರ್ತಿ ಇವತ್ತು ದೇವೇಗೌಡರು ಸಾಹೇಬರು ಈ ದೇಶದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ಯುವಕನಿಗೂ ಕೂಡ ಇವತ್ತು ಸ್ಫೂರ್ತಿ. ಇವತ್ತು ಆ ಪುಣ್ಯಾತ್ಮನ್ ಮುಂದೆ ನಿಂತು ನಮ್ಮಂತ ಯುವಕರುಗಳು ಈ ಒಂದು ವೇದಿಕೆ ಮೇಲೆ ನಿಂತು ಮಾತನಾಡ್ತಾ ಇರ್ತಕ್ಕಂಥ ಒಂದು ಅವಕಾಶ ಸಿಕ್ಕಿರ್ತಕ್ಕಂಥದ್ದು ಯಾವುದೋ ಜನ್ಮದ ಪುಣ್ಯ, ಯಾವುದೋ ಜನ್ಮದ ಒಂದು ಸೌಭಾಗ್ಯ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ನಾನು ಹೇಳ್ಬೇಕಾಗ್ತದೆ. ಅತ್ಯಂತ ವಿಸ್ತಾರವಾಗಿ ನಿಮ್ಮ ಮುಂದೆ ಮಾತನಾಡಿದರಣ್ಣ. ಈ ದೇಶದ ಗೃಹ ಸಚಿವರು, ರಾಷ್ಟ್ರೀಯ ನಾಯಕರು, ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ನಡ್ಡಾಜಿ ಅವರು, ಈ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಶ್ರೀ ನರೇಂದ್ರ ಮೋದಿಜಿ ಅವರು, ಗೃಹ ಸಚಿವರು ಮಾನ್ಯ ಕುಮಾರಣ್ಣ ಅವರಿಗೆ ಒಂದು ಕರೆಯನ್ನ ಮಾಡ್ತಾರೆ. ಜೆಪಿ ನಗರದ ನಿವಾಸದಲ್ಲಿ ನಾನು ಅವ್ರ ಪಕ್ಕದಲ್ಲೇ ಕುಳಿತಿದ್ದೆ. ಅಮಿತ್ ಶಾಜಿ ಅವರು ಒಂದು ಪ್ರಶ್ನೆಯನ್ನ ಕೇಳ್ತಾರೆ. ನಾನು ಈ ಕೂಡಲೇ 20 ಲೋಕಸಭಾ ಕ್ಷೇತ್ರದ ಅಧಿಕೃತ ಅಭ್ಯರ್ಥಿಗಳ ಒಂದು ಪಟ್ಟಿಯನ್ನ ಬಿಡುಗಡೆ ಮಾಡಬೇಕು ಅಂತ ಇದ್ದೇನೆ. ದಯಮಾಡಿ ಡಾಕ್ಟರ್ CN Manjunath ರವರ ಬಗ್ಗೆ ಕೇಳಿದ್ದೇನೆ. ಇಡೀ ರಾಜ್ಯಕ್ಕೆ ಚಿರಪರಿಚಿತರು. ಅವರ ವೈದ್ಯಕೀಯ ಕ್ಷೇತ್ರದಲ್ಲಿ ಜಯದೇವ ನಿರ್ದೇಶಕರಾಗಿ 35 ವರ್ಷಗಳ ಕಾಲ ಯಾವುದೇ ನಿಸ್ವಾರ್ಥವಾಗಿ, ಯಾವುದೇ ಅಪೇಕ್ಷೆ ಇಲ್ದಿರ ಅವರ ಸೇವೆಯನ್ನ ಮಾಡಿರ್ತಕ್ಕಂಥದ್ದು. 8 ಲಕ್ಷಕ್ಕೂ ಅಧಿಕ ಶಸ್ತ್ರಚಿಕಿತ್ಸೆಯನ್ನು ಉಚಿತವಾಗಿ ಕೊಟ್ಟಿರ್ತಕ್ಕಂಥ ಡಾಕ್ಟರ್ CN Manjunath ರವರನ್ನ NDA ಮೈತ್ರಿಕೂಟದ ಅಭ್ಯರ್ಥಿಗಳಾಗಿ ಭಾರತೀಯ ಜನತಾ ಪಾರ್ಟಿಯ ಚಿಹ್ನೆ ಅಡಿ ಜನತಾದಳ ಪಕ್ಷದ ಬೆಂಬಲಿತ ಅಭ್ಯರ್ಥಿಯಾಗಿ ನಮಗೆ ಡಾಕ್ಟರ್ CN Manjunath ರವರನ್ನ ಕೊಡ್ಲಿಕ್ಕೆ ಸಾಧ್ಯವೇ? ದಯಮಾಡಿ ಪಕ್ಷದ ವರಿಷ್ಠರು ಮಾನ್ಯ ದೇವೇಗೌಡರು ಸಾಹೇಬರ ಜೊತೆ ಕೂತಿ ಈ ಕೂಡಲೇ ನನಗೆ 2 ಗಂಟೆ ಒಳಗಡೆ ನನಗೆ ಒಂದು ಸಿಹಿ ಸುದ್ದಿಯನ್ನ ಕೊಡಬೇಕು kumaraswamy ಅವರೇ ಅಂತಕ್ಕಂಥದ್ದು ಅಮಿತ್ ಶಾ ಜಿ ಅವರು ಕೇಳಿದಂತ ಸಂದರ್ಭದಲ್ಲಿ ಕುಮಾರಣ್ಣವರು ದೇವೇಗೌಡರ ಬಳಿ ಹೋಗಿ ಕೂತು 2 ಗಂಟೆಗಳ ಕಾಲ ಸುದೀರ್ಘವಾಗಿ ಮಾತನಾಡ್ತಾರೆ. ಇನ್ನೆಲ್ಲ ದೇವೇಗೌಡರು ಸಾಹೇಬರು ನಿಮ್ ಕಣ್ಣು ಮುಂದೆ ಬಿಚ್ಚಿಟ್ಟಿದ್ದಾರೆ. ಡಾಕ್ಟರ್ CN Manjunath ಸಾಹೇಬರು ಎಂದು ಕೂಡ ರಾಜಕಾರಣಕ್ಕೆ ಬರಬೇಕು, ಯಾವುದೋ ಸ್ಥಾನಮಾನಗಳ ಒಂದು ಅಪೇಕ್ಷೆಯಿಂದ ಅವರ ವೈದ್ಯಕೀಯ ಕ್ಷೇತ್ರದಲ್ಲಿ ಸೇವೆ ಮಾಡಿರ್ತಕ್ಕಂಥದ್ದಲ್ಲ. ಬಹಳ ಜನ ಇವತ್ತು ರಾಜಕಾರಣನ ಮಾಡಲೇಬೇಕು ಅಂತಕ್ಕಂಥ ಮುಗಿಬಿದ್ದು ರಾಜಕಾರಣಕ್ಕೆ ಹೋಗಿ ರಾಜಕಾರಣ ಮಾಡ್ತಾರೆ. ಆದ್ರೆ ಇವತ್ತು ರಾಜಕಾರಣನೇ ಸ್ವತಃ ಡಾಕ್ಟರ್ CN Manjunath ರವರನ್ನ ಹುಡ್ಕೊಂಡ್ ಬಂದಿರತಕ್ಕಂಥದ್ದು ಬಹುಶಃ ಅವರ ವೈದ್ಯಕೀಯ ಕ್ಷೇತ್ರದಲ್ಲಿ ಅವರು ಮಾಡಿರ್ತಕ್ಕಂಥ ಒಂದು ಸೇವೆ ಇವತ್ತು ರಾಜಕೀಯದಲ್ಲೂ ಕೂಡ ಅದನ್ನು ವಿಸ್ತಾರಗೊಳಿಸಬೇಕು ಅಂತಕ್ಕಂಥದ್ದು ಬಹುಶಃ ಈಶ್ವರನ ಒಂದು ಆಶೀರ್ವಾದ ಇರ್ತಕ್ಕಂಥದ್ದು ಅಂತಕ್ಕಂಥದ್ದು ನಾವೆಲ್ಲ ಭಾವಿಸ್ಬೇಕಾಗ್ತದೆ. ಇವತ್ತು ನಮ್ಮ ಮುಂದೆ ಇರ್ತಕ್ಕಂಥದ್ದು ಒಂದೇ ಪ್ರಶ್ನೆ ಅಣ್ಣ. ಈ ರಾಜ್ಯದಲ್ಲಿ ಇಬ್ರು ಗುಣವಂತರು, ಇಬ್ರು ಹೃದಯವಂತರು ಈ ಬಾರಿ ಸ್ಪರ್ಧೆ ಮಾಡ್ತಾ ಇರ್ತಕ್ಕಂಥದ್ದು. ಒಬ್ಬ ಹೃದಯವಂತ ಜನಗಳ ಜೀವದಾನ ಮಾಡಿ ಹೃದಯನ ಗೆದ್ದಿರ್ತಕ್ಕಂಥದ್ದು, ಇನ್ನೊಬ್ಬ ಹೃದಯವಂತ ಕಷ್ಟ ಅಂತ ಮನೆ ಬಳಿ ಬಂದು ಅವರ ನೋವನ್ನ ತಡ್ಸ್ಕೊಂಡಂತ ಸಂದರ್ಭದಲ್ಲಿ ಯಾರನ್ನು ಬರಿಗೈಯಲ್ಲಿ ಕಳಿಸ್ತೀರಾ, ಅವ್ರಿಗೆ ಆತ್ಮಸ್ಥೈರ್ಯವನ್ನ ತುಂಬಿ ನಿನ್ ಜೊತೆನಲ್ಲಿ ನನ್ನ ಅಣ್ಣನೋ ತಮ್ಮನ ರೀತಿಲಿ ಇರ್ತೀನಿ ಅಂತಕ್ಕಂಥ ಭಾವನೆಯನ್ನು ವ್ಯಕ್ತಪಡಿಸಿರ್ತಕ್ಕಂಥದ್ದು ಮಾನ್ಯ ಕುಮಾರಣ್ಣ ಅವರು. ಮಂಡ್ಯದಲ್ಲಿ ಹಾಗೂ ಬೆಂಗಳೂರು ಗ್ರಾಮಾಂತರದಲ್ಲಿ ಹೃದಯವಂತರು ವರ್ಸಸ್ ಹಣವಂತರು ತೀರ್ಮಾನ ಇವತ್ತು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ಹತ್ತತ್ರ 27.5 ಲಕ್ಷ ಜನಸಂಖ್ಯೆ ಇರ್ತಕ್ಕಂಥ ದೊಡ್ಡ ಕ್ಷೇತ್ರ. ಇವತ್ತು ರಾಮನಗರ ಜಿಲ್ಲೆ ಇರ್ಬೋದು, ಕುಣಿಗಲ್ ತಾಲೂಕು ಇರ್ಬೋದು, RR ನಗರ ಇರ್ಬೋದು, ಬೆಂಗಳೂರು ಸೌರತ್ ಇರ್ಬೋದು, ಆನೇಕಲ್ ಇರ್ಬೋದು. ಇವತ್ತು ಡಾಕ್ಟರ್ CN Manjunath ಅವರು ಅಧಿಕೃತವಾಗಿ NDA ಮೈತ್ರಿಕೂಟದ ಅಭ್ಯರ್ಥಿಗಳು ಅಂತಕ್ಕಂಥ ಘೋಷಣೆ ಆದ ಕ್ಷಣದಿಂದ ಎರಡೂ ಪಕ್ಷದ ಕಾರ್ಯಕರ್ತರುಗಳು, ಮುಖಂಡರುಗಳು ಪರಸ್ಪರ ಹೊಂದಾಣಿಕೆಯಿಂದ ಅಣ್ಣ ತಮ್ಮಂದರ ರೀತಿ ಪಕ್ಷಾತೀತವಾಗಿ ಇವತ್ತು ಮತದಾರರಲ್ಲಿ ಒಂದು ಭಾವನೆ ಸೃಷ್ಟಿಯಾಗಿದೆ. ಅಂಡರ್ ಕರೆಂಟ್ ಒಂದು ಅಲೆ ಎದ್ದಿದೆ.
ಸಾಹೇಬರು ಮಾತನಾಡ್ಬೇಕಾದ್ರೆ ಹೇಳ್ತಾ ಇದ್ರು, ಚನ್ನಪಟ್ಟಣದಲ್ಲಿ ಇರ್ತಕ್ಕಂಥ ಮಾಜಿ ಕೌನ್ಸಿಲರ್ಗಳಿಗೆ 5 ಲಕ್ಷ ರೂಪಾಯಿ ದುಡ್ಡು ಕೊಡ್ತೀನಿ, 50 ಲಕ್ಷ ರೂಪಾಯಿ ಅನುದಾನ ಕೊಡ್ತೇನೆ. ಈ ರೀತಿ ದುಡ್ಡಿನಲ್ಲಿ ಎಷ್ಟು ವರ್ಷ ನೀವು ರಾಜಕಾರಣ ಮಾಡ್ತೀರಿ? ಯಾವುದೇ ಕಾರಣಕ್ಕೂ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಮತದಾರರು ನಿಮ್ಮ ದುಡ್ಡಿಗೆ ಬಲಿಯಾಗ್ತಕ್ಕಂಥ ಪ್ರಶ್ನೆ ಇಲ್ಲ. ಈ ಬಾರಿ ಅತ್ಯಂತ ಸ್ವಾಭಿಮಾನದಿಂದ ಡಾಕ್ಟರ್ CN Manjunath ರವರ ಒಂದು ಗೆಲುವಿಗೆ ಇವತ್ತು ಕನಕಪುರ ತಾಲೂಕಿನಲ್ಲೂ ಕೂಡ ಅತಿ ಹೆಚ್ಚು ಪ್ರಚಂಡ ಬಹುಮತವನ್ನ ಕೊಡ್ತಕ್ಕಂಥ ಒಂದು ಕ್ಷೇತ್ರ. ಬಹುಶಃ ಇವತ್ತು ಇಷ್ಟು ದೊಡ್ಡ ಮಟ್ಟದಲ್ಲಿ ಜನಸಂಖ್ಯೆ ಇವತ್ತು ಸೇರಿರ್ತಕ್ಕಂಥದ್ದನ್ನ ಗಮನಿಸಿದಾಗ ಇದು ಒಂದು ಐತಿಹಾಸಿಕವಾದಂತಹ ಒಂದು ಕಾರ್ಯಕ್ರಮ. 2.5 ಗಂಟೆ 3 ಗಂಟೆಯಿಂದ ತಾವು ಅತ್ಯಂತ ತಾಳ್ಮೆಯಿಂದ ಸಮಾಧಾನಕರವಾಗಿ ಇವತ್ತು ರಾಮನಗರ ಜಿಲ್ಲೆಯ ಜನ ನೀವು ಬೆಳೆಸಿರ್ತಕ್ಕಂಥ ಮನೆ ಮಕ್ಕಳು, ಮಣ್ಣಿನ ಮಗ, ರೈತರ ಮಗ ದೇವೇಗೌಡರು ಸಾಹೇಬ್ರನ್ನ 1985ರಲ್ಲಿ ಸಾತ್ನೂರಿನಲ್ಲಿ ಮೊದಲನೇ ಬಾರಿ ಶಾಸಕರಾಗಿ ಆಯ್ಕೆ ಮಾಡ್ತೀರಿ ಜಿಲ್ಲೆಯ ಜನ. ಇವತ್ತು ಸಾತ್ನೂರು ಕನಕಪುರಕ್ಕೆ ಒಂದು ಹೋಬಳಿ ಆಗಿರ್ತಕ್ಕಂಥದ್ದು ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ, ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ. ಅತಿ ಹೆಚ್ಚು ರಾಜಕೀಯವಾಗಿ ದೇವೇಗೌಡರು ಸಾಹೇಬರ ಹೋರಾಟಕ್ಕೆ, ಕುಮಾರಣ್ಣವರ ಹೋರಾಟಕ್ಕೆ ಶಕ್ತಿಯನ್ನ ತುಂಬಿಸ್ಕೊಟ್ಟಿರ್ತಕ್ಕಂಥ ಜಿಲ್ಲೆ ಯಾವ್ದಾರಿದ್ರೆ ಅದು ರಾಮನಗರ, ಮಂಡ್ಯ, ಹಾಸನ ಅಂತಕ್ಕಂಥದನ್ನ ಈ ಸಂದರ್ಭದಲ್ಲಿ ನಾನು ಮರೀಲಿಕ್ಕೆ ಸಾಧ್ಯ ಇಲ್ಲ. ನಾನು ನೆನೆಸ್ಲಿಕ್ಕೆ ಇಷ್ಟಪಡ್ತೇನೆ, 2019ರಲ್ಲಿ ಇದೇ ಕಾಂಗ್ರೆಸ್ ಪಕ್ಷದವರು ಮೈತ್ರಿ ಧರ್ಮ, ಮೈತ್ರಿ ಧರ್ಮ ಅಂದ್ರೆ 91 ವರ್ಷ ವಯಸ್ಸಿನ ದೇವೇಗೌಡರು ಸಾಹೇಬರನ್ನ ತುಮಕೂರಿಗೆ ಕರ್ಕೊಂಡೋಗಿ ಅವ್ರ ಬೆನ್ನಿಗೆ ಚೂರಿ ಚುಚ್ಚಂತವ್ರು ಯಾರು? ಯಾವ ಪಕ್ಷದ ನಾಯಕರು? ಇದೇ ಕಾಂಗ್ರೆಸ್ನವರು. ಮಂಡ್ಯ ಜಿಲ್ಲೆಲ್ಲ ಸೋತಿರ್ಬೋದು, ನಾನು ತಲೆ ಕೆಡಿಸ್ಕೊಳ್ಳಲ್ಲ, ಯುವಕ ಇದ್ದೇನೆ. ದೇವೇಗೌಡರು ಸಾಹೇಬರು ನನಗೆ ಸ್ಫೂರ್ತಿ. ಈ ಪಕ್ಷವನ್ನ, ಈ ಪ್ರಾದೇಶಿಕ ಪಕ್ಷವನ್ನ ಕಟ್ಟಿ ಬೆಳೆಸಿರ್ತಕ್ಕಂಥ ದೇವೇಗೌಡರು ಸಾಹೇಬರ ಒಂದು ಮಾರ್ಗದರ್ಶನದಲ್ಲಿ ಇವತ್ತು ನಮ್ಮಂತ ಯುವ ಕಾರ್ಯಕರ್ತರುಗಳು ಈ ಪಕ್ಷವನ್ನ ನಿಮ್ಮಂತ ಲಕ್ಷಾಂತರ ಜನ ಇವತ್ತು ಕಾರ್ಯಕರ್ತರ ಒಂದು ಸಹಕಾರದಿಂದ, ಕನ್ನಡಿಗರ ಒಂದು ಆಶೀರ್ವಾದದಿಂದ ಇನ್ನೂ ಹಲವಾರು ವರ್ಷಗಳ ಕಾಲ ಜನತಾದಳ ಪಕ್ಷ ಈ ರಾಜ್ಯದಲ್ಲಿ ಸಮೃದ್ಧವಾಗಿರುತ್ತೆ. ಈ ರಾಜ್ಯದ ನಾವೆಲ್ಲರೂ ಕಾದಿ ಕುಳಿತಂತ ಒಂದು ಕ್ಷಣ, ನೀವು ಬೆಳೆಸಿರ್ತಕ್ಕಂಥ ಮನೆ ಮಗ ರಾಜಕೀಯವಾಗಿ ಅತಿ ಹೆಚ್ಚು ಶಕ್ತಿಯನ್ನು ಕೊಟ್ಟು 2 ಬಾರಿ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಮಂಡಪಣ್ಣ, ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ರೈತರ ಕಣ್ಮಣಿ, ರೈತರಿಗೋಸ್ಕರ ಸದಾಕಾಲ ಪ್ರತಿ ಕ್ಷಣ ಮಿಡಿತಕ್ಕಂಥ ಹೃದಯವಂತ, ತಾವೆಲ್ಲರೂ ಕಾದಿ ಕುಳಿತಂತ ಒಂದು ಕ್ಷಣ ನಿಮ್ ಮುಂದೆ ಈಗ ತಾನೇ ವೇದಿಕೆ ಮೇಲೆ ಆಗಮಿಸಿರ್ತಕ್ಕಂಥ ಪೂಜ್ಯ ತಂದೆಯವರಾಗಿರ್ತಕ್ಕಂಥ ಮಾನ್ಯ ಕುಮಾರಣ್ಣ ಅವರು ನಿಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ತುಂಬು ಹೃದಯದ ಒಂದು ಸ್ವಾಗತವನ್ನ ತಾವೆಲ್ಲರೂ ಕೋರ್ಬೇಕು ಅಂತಕ್ಕಂಥದ್ದು ಕೇಳ್ಕೊಳ್ತೇನೆ. 5 ನಿಮಿಷದಲ್ಲಿ ಮಾತನಾಡಿ ಮುಗಿಸ್ತೇನೆ. ಕುಮಾರಣ್ಣ ಅವರು ಮಾತನಾಡಿದ್ದಾರೆ. ಇನ್ನೊಬ್ರು ರಾಜ್ಯದ ಉಪಮುಖ್ಯಮಂತ್ರಿಗಳು ಅಶ್ವಥ್ ನಾರಾಯಣ್ ಸಾಹೇಬರು ಕೂಡ ಮಾನ್ಯ ಕುಮಾರಣ್ಣ ಅವರ ಜೊತೆನಲ್ಲಿ ಬಂದಿದ್ದಾರೆ. ದಯಮಾಡಿ ಅವ್ರಿಗೂ ಕೂಡ ಜೋರಾದ ಚಪ್ಪಾಳೆ ಮೂಲಕ ಸ್ವಾಗತವನ್ನು ಕೋರಿ. ಜೊತೆಗೆ ಇನ್ನೊಬ್ರು ಹಿರಿಯ ಮುಖಂಡರು ಬಂಡಪ್ಪ ಕಾಶಂಪುರ್ ಅವರು ಕೂಡ ಬಂದಿದ್ದಾರೆ. ಅವ್ರಿಗೂ ಕೂಡ ತುಂಬು ಹೃದಯದ ಸ್ವಾಗತವನ್ನ ಕೋರ್ಬೇಕಣ್ಣ. 2019ರ ಲೋಕಸಭಾ ಚುನಾವಣೆ ಬಗ್ಗೆ ನಾನು ಚರ್ಚೆ ಮಾಡ್ತಾ ಇದ್ದೆ. ತುಮಕೂರಿನಲ್ಲಿ ಯಾವ ರೀತಿ ಮೈತ್ರಿ ಧರ್ಮವನ್ನ ಪಾಲನೆ ಮಾಡಲಿಲ್ಲ, ದೇವೇಗೌಡರು ಸಾಹೇಬ್ರನ್ನ ವಯಸ್ಸಿನಲ್ಲಿ ಕರ್ಕೊಂಡೋಗಿ ಬೆನ್ನಿಗೆ ಚೂರಿ ಚುಚ್ಚಂತದ್ದು ಕಾಂಗ್ರೆಸ್ನವರು. ಮಂಡ್ಯದಲ್ಲಿ ಒಬ್ಬ ಯುವಕನ ಸೋಲಿಗೆ ಕಾರಣಕರ್ತರಾದವರು ಇದೇ ಕಾಂಗ್ರೆಸ್ನವರು. ನಾನೊಂದು ಪ್ರಶ್ನೆಯನ್ನ ಕೇಳ್ತೇನೆ, ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಸಂಸದರೇ, 2019ರಲ್ಲಿ ಇದೇ ಕುಮಾರಣ್ಣ ಅವರು ಕೊಟ್ಟಂತ ಕರೆಗೆ ಜನತಾದಳ ಪಕ್ಷದ ಕಾರ್ಯಕರ್ತರುಗಳು ಅವತ್ತು ನಿಮಗೆ ಸಹಕಾರವನ್ನ ಕೊಡದೆ ಆಗಿದ್ದಿದ್ರೆ ನೀವಿವತ್ತು ಸಂಸದರಾಗಿ ಉಳಿತಾ ಇದ್ರ ಅಂತಕ್ಕಂಥದ್ದನ್ನ ನೀವು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಇವತ್ತು ವಿಪರ್ಯಾಸ ಏನಂದ್ರೆ, ಒಬ್ಬ ಜನಪ್ರತಿನಿಧಿ ಆದವನು, ಒಬ್ಬ ಸಂಸದ ಆದವನು ಸಂಸತ್ನಲ್ಲಿ ಕೂತು ಈ ದೇಶವನ್ನ ವಿಭಜನೆ ಮಾಡ್ತಕ್ಕಂಥ ಮಾತುಗಳನ್ನ ಆಡ್ತಾರೆ. ಈ ದೇಶವನ್ನ ಎರಡು ವಿಭಾಗವಾಗಿ ಒಡಿತಕ್ಕಂಥ ಮಾತುಗಳನ್ನ ಆಡ್ತಕ್ಕಂಥ ಈ ಸಂಸದನ್ನ ಮತ್ತೆ ನಾವು ಆಯ್ಕೆ ಮಾಡ್ಬೇಕಂತಕ್ಕಂಥದ್ದನ್ನ ಪ್ರಶ್ನೆ ಮಾಡ್ಕೊಳ್ಬೇಕಾಗ್ತದೆ. ನಾನು ಒಂದು ಮಾತನ್ನ ದಯಮಾಡಿ ಎರಡು ಪಕ್ಷದ ಕಾರ್ಯಕರ್ತರ ಮುಖಂಡರಿಗೆ ಈ ಸಂದರ್ಭದಲ್ಲಿ ಕೈ ಜೋಡಿಸಿ ಮನವಿ ಮಾಡ್ತೇನೆ. ಚುನಾವಣೆ 26ನೇ ತಾರೀಕು ಮತದಾರ ಪ್ರಭುಗಳು ಮತಗಟ್ಟೆಗಳಿಗೆ ಬಂದು ಮತ ಚಲಾವಣೆ ಮಾಡ್ತಕ್ಕಂಥದ್ದರವರೆಗೂ ಕೂಡ ಅವತ್ತಿನ ಹಿಂದಿನ ರಾತ್ರಿ ಯಾರು ಕೂಡ ಮೈ ಮರಿದಿಲ್ಲ, ಒಂದು ಕ್ಷಣ ನಿದ್ದೆ ಹೋಗ್ದಿಲ್ಲ. ಯಾಕೆಂದ್ರೆ ನಮಗ್ ಗೊತ್ತಿಲ್ಲ. ನಾನು 8 ಜನ ವಿಧಾನಸಭಾ ಕ್ಷೇತ್ರದ ನಮ್ಮ ಶಾಸಕ ಮಿತ್ರರು ಕೇಳ್ತಾ ಇದ್ದೀನಿ, ಮುಖಂಡರು ಕೇಳ್ತಾ ಇದ್ದೀನಿ, ಹಣ ಕಳೆದ ಬಾರಿ 11 ವಿಧಾನಸಭಾ ಕ್ಷೇತ್ರದಲ್ಲಿ ಅದು ಎಂತದೋ 5,000 ರೂಪಾಯಿ ಟೋಕನ್ ಕಾರ್ಡ್ ಪುಣ್ಯಾತ್ಮರು ಹಂಚಿದ್ರಲ್ಲ, ಇದಕ್ಕೆ ಐಡಿಯಾ ಕೊಟ್ಟಂತ ಮಹಾನ್ ಭಾವ ಯಾರ್ರಿ? ಯಾರ ನಮ್ಮ ಐಡಿಯಾ ಕೊಟ್ಟಂತ ಮಹಾನ್ ಭಾವ? ಸೂತ್ರದಾತ ಇದೇ ನಮ್ಮ ಸುರೇಶ್ ಅಣ್ಣ. ದಯಮಾಡಿ ಕೈ ಜೋಡಿಸಿ ಮನವಿ ಮಾಡ್ತೀನಿ. ರಾತ್ರಿ 2 ಗಂಟೆಯಿಂದ ಬೆಳಗಿನ ಜಾವ 6 ಗಂಟೆವರೆಗೂ ಯಾರು ಮಲಿಕಳಕ್ ಹೋಗಬೇಡಿ. ದಯಮಾಡಿ ಎದ್ದಿರಿ. ಯಾವ ಕಾರ್ಡ್ ಕೊಡ್ತಾರೋ ಅಥವಾ ಇನ್ನೊಂದೇನು ಆಮಿಷ ಕೊಡ್ತಾರೆ ಅಂತಕ್ಕಂಥದ್ದು ನಾವ್ ಯಾರು ಊಹೆ ಮಾಡ್ಕೊಳ್ಳಿಕ್ ಆಗೋದಿಲ್ಲ. ದಯಮಾಡಿ ಕೊನೆಯದಾಗಿ ನಾನು ಕೇಳ್ಕೊಳ್ತಕ್ಕಂಥದ್ದು, ಇನ್ನೂ ಹಲವಾರು ಜನ ಮುಖಂಡರುಗಳು, ಕುಮಾರಣ್ಣ ಅವರು, ಅಶ್ವತ್ಥಣ್ಣ ಅವರು, ಬಹುಶಃ ಬಂಡಪ್ಪಣ್ಣ ಅವರು ಕೂಡ ಒಂದೆರಡು ಮಾತುಗಳನ್ನ ಆಡ್ತಾರೆ ಅಂತಕ್ಕಂಥದ್ದು ಭಾವಿಸಿದ್ದೇನೆ. ಕೊನೆಯದಾಗಿ ನಾನು ಕೇಳ್ಕೊಳ್ತೇನೆ, ಇವತ್ತು ಜನತಾದಳ ಪಕ್ಷದ ಕಾರ್ಯಕರ್ತರು ಇರ್ಬೋದು, ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಇರ್ಬೋದು, ಯಾವುದೇ ಒಂದು ಭಯದ ವಾತಾವರಣಕ್ಕಾಗ್ಲಿ, ಯಾವುದೇ ಬೆದರಿಕೆಗಾಗ್ಲಿ ನೀವು ಎದುರ್ತಕ್ಕಂಥ ಪ್ರಶ್ನೆ ಇಲ್ಲ. ನಿಮ್ ಜೊತೆನಲ್ಲಿ ಇವತ್ತು ಇಲ್ಲಿ ವೇದಿಕೆ ಮೇಲೆ ಕೂಟಿರ್ತಕ್ಕಂಥ ಘಟಾನುಘಟಿ ನಾಯಕರುಗಳಿದ್ದಾರೆ. ಒಬ್ಬ ಯುವ ಕಾರ್ಯಕರ್ತನಾಗಿ ಇವತ್ತು ನಿಮ್ಗೆ ಹೇಳ್ತಾ ಇದ್ದೇನೆ, ನಿಮ್ಮ ರಕ್ಷಣೆ ಮಾಡ್ತಕ್ಕಂಥದ್ದು ಇಲ್ಲಿರ್ತಕ್ಕಂಥ ಎಲ್ಲ ಪುಣ್ಯಾತ್ಮರ ಒಂದು ಕರ್ತವ್ಯ, ಒಂದು ಜವಾಬ್ದಾರಿ. ನಿಮ್ ಜೊತೆನಲ್ಲಿ ಇರ್ತೇನೆ, ಯಾರು ಎದುರ್ಕೊಳ್ತಕ್ಕಂಥ ಪ್ರಶ್ನೆ ಇಲ್ಲ. 26ನೇ ತಾರೀಕು ಡಾಕ್ಟರ್ CN Manjunath ರವರ ಪರವಾಗಿ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಮತದಾರ ಪ್ರಭುಗಳು ಕಳೆದ 10 ವರ್ಷದಿಂದ ನಿರಂತರವಾಗಿ ಈ ಕಾಂಗ್ರೆಸ್ನ ಸಂಸದರ ಪ್ರತಿಯೊಂದು ನಡವಳಿಕೆಗಳನ್ನ ನೋಡಿದ್ದೀರಿ. ಎದುರಿಸೋದು, ಬೆದರಿಸೋದು, ದುಡ್ಡಿನಲ್ಲಿ ಯಾರನ್ನು ಬೇಕಾದ್ರೂ ಖರೀದಿ ಮಾಡ್ತೀನಿ, ಅಧಿಕಾರ ಇದ್ರೆ ಏನ್ ಬೇಕಾದ್ರೂ ಮಾತನಾಡ್ತೀನಿ ಅಂತಾರೆ. ಕೊನೆಯದಾಗಿ ನಾನೊಂದು ಮಾತನ್ನ ಹೇಳ್ತೇನೆ. ನಾನು ಬಹಳ ತುಂಬಾ ಕಿರಿಯ ವಯಸ್ಸಲ್ಲಿ, ಇನ್ನು ಬಹಳ ಚಿಕ್ಕವ, ಆದ್ರೆ ಈ ರಾಜ್ಯದ ಉಪಮುಖ್ಯಮಂತ್ರಿಗಳಿಗೊಂದು ಮಾತು ಹೇಳ್ತೇನೆ. ಶಿವಕುಮಾರಣ್ಣ, ಕಾಲಚಕ್ರ ತಿರುಗ್ತಾ ಇರುತ್ತೆ, ಕಾಲಚಕ್ರ ತಿರುಗ್ತಾ ಇರುತ್ತೆ. ಯಾರಿಗೂ ಕೂಡ ಅಧಿಕಾರ ಶಾಶ್ವತ ಅಲ್ಲ. ಅಧಿಕಾರ ಜನ ನಿಮ್ಗೆ ಕೊಟ್ಟಂತ ಸಂದರ್ಭದಲ್ಲಿ ನಿಮ್ಮ ನಡವಳಿಕೆಗಳು ಯಾವ ರೀತಿ ಇರುತ್ತೆ, ಯಾವ ರೀತಿ ನೀವು ಜನದ ಜೊತೆ ಸ್ಪಂದಿಸ್ತೀರಿ, ನೀವೆಷ್ಟು ತಲೆಬಾಗಿ ಜನಗಳ ಜೊತೆ ಪ್ರಾಮಾಣಿಕವಾಗಿ ಸೇವೆ ಮಾಡ್ತೀರಿ, ಅಷ್ಟೇ ಜನ ನಿಮ್ಮನ್ನ ಮೇಲೆತ್ಕೊ ಹೋಗ್ತಾರೆ. ಅದನ್ ಬಿಟ್ಟು ಅಧಿಕಾರ ಇದೆ, ನಾವು ಮಾಡಿದ್ದೇ ಆಟ, ಆಡಿದ್ದೇ ಆಟ ಅಂತಕ್ಕಂಥ ಭಾವನೆಯಲ್ಲಿ ನೀವೇನಾರು ಅನ್ಕೊಂಡಿದ್ರೆ ಶಿವಕುಮಾರಣ್ಣ ದಯಮಾಡಿ ಕ್ಷಮಿಸಿ, ನಿಮ್ಗಿಂತ ಬಹಳ ಕಿರಿಯ ನಾನು ನಿಮ್ಗೆ ಉಪದೇಶ ಹೇಳ್ತಕ್ಕಂಥ ದೊಡ್ಡ ವ್ಯಕ್ತಿ ಅಲ್ಲ. ಆದ್ರೆ ಇವತ್ತು ಜನಸಾಮಾನ್ಯರು ಮಾತನಾಡ್ತಾ ಇದ್ದಾರೆ, ದಯಮಾಡಿ ಮಾತನಾಡೋದಕ್ಕಿಂತ ಮುಂಚಿತವಾಗಿ ಎಚ್ಚರಿಕೆಯಿಂದ ಮಾತನಾಡಬೇಕಾಗ್ತದೆ ಅಂತಕ್ಕಂಥದ್ದು. ಡಾಕ್ಟರ್ CN Manjunath ಸಾಹೇಬರು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗಳಾಗಿ ಈಗ ತಾನೇ ವೇದಿಕೆಗೆ ಬರ್ತಾ ಇದ್ದಾರೆ. ಬಹುಶಃ ಮಾಗಡಿ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರ ಜೊತೆ ಈಗ ತಾನೇ ನೋಡಿದೆ ನಾನು, ಅಲ್ಲಿ ನಮ್ಮ ಪಾಲ್ಬಾವು ದೊಡ್ಡಿ ಪಾದರಳ್ಳಿ ದಾಟ್ಕ ಬರ್ಬೇಕಾದ್ರೆ ಮಂಜಣ್ಣ ಅವರು ಮಾಗಡಿನಲ್ಲಿ ಪ್ರಚಾರವನ್ನು ಮಾಡ್ತಾ ಇದ್ರು. ದಯಮಾಡಿ ಇನ್ನು ಎಲ್ಲ ಹಿರಿಯ ಮುಖಂಡರುಗಳು ಮಾತನಾಡಲಿದ್ದಾರೆ. ನನಗೆ ಮಾತನಾಡೋದಕ್ಕಂತ ಅವಕಾಶ ಮಾಡಿಕೊಟ್ಟಂತ ನನ್ನ ಭಾಗದ ದೇವರು ದೇವೇಗೌಡರು ಸಾಹೇಬರಿಗೆ ಪಾದಗಳಿಗೆ ನಮಸ್ಕರಿಸುತ್ತಾ, ನಮ್ಮ ತಂದೆಯವರ ಪಾದಗಳಿಗೆ ನಮಸ್ಕರಿಸುತ್ತಾ, ಜೊತೆಯಲ್ಲಿ ಕನಕಪುರ ತಾಲೂಕಿನಲ್ಲಿ ಇವತ್ತು ಸೇರಿರ್ತಕ್ಕಂಥ ಎಲ್ಲ ಸಾರ್ವಜನಿಕರು, ಎರಡೂ ಪಕ್ಷದ ಕಾರ್ಯಕರ್ತರುಗಳಿಗೆ ನನ್ನ ಹೃದಯಪೂರ್ವಕವಾದಂತಹ ಧನ್ಯವಾದಗಳು. ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ. ಕೊನೆಯದಾಗಿ ಇವತ್ತು ಶ್ರೀರಾಮ ನವಮಿ, ಕೊನೆಯದಾಗಿ ಶ್ರೀರಾಮ ನವಮಿ. ಬಹುಶಃ ಈ ವರ್ಷ ನಾವು ಬಹಳ ಅತ್ಯಂತ ಅದ್ದೂರಿಯಾಗಿ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಅದಕ್ಕೆ ಕಾರಣ 500 ವರ್ಷಗಳಿಂದ ನಮ್ಮ ಪೂರ್ವಜರು ಒಂದು ಕನಸನ್ನ ಕಂಡಿದ್ರು, ರಾಮ ಮಂದಿರ ಸ್ಥಾಪನೆ ಆಗಬೇಕು, ರಾಮ ಮಂದಿರ ಕಟ್ಟಬೇಕು, ನಾವು ನೋಡ್ಬೇಕು ಅಂತಕ್ಕಂಥದ್ದು. ಪುಣ್ಯಾತ್ಮ ಈ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಆ ಒಂದು ಭಾಗ್ಯವನ್ನ ಇವತ್ತು ಇಡೀ ಭಾರತ ದೇಶದ ಪ್ರತಿಯೊಬ್ಬ ಪ್ರಜೆಗೂ ಕಲ್ಪಿಸ್ಕೊಟ್ಟಿರ್ತಕ್ಕಂಥದ್ದು. ಭಗವಂತ ನೂರಾರು ವರ್ಷಗಳ ಕಾಲ ಶ್ರೀ ನರೇಂದ್ರ ಮೋದಿಜಿ ಅವರಿಗೆ ಶಕ್ತಿಯನ್ನ ಕೊಡ್ಲಿ ಅಂತಕ್ಕಂಥದ್ದು ಕೇಳ್ತಾ ನಾನು ಮಾತನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಶ್ರೀರಾಮ್, ಜೈ ಕರ್ನಾಟಕ. Thank you.